Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇಲ್ಲಿ ಏನಿದೆ ಮೇವು? ಏನು ಸಿಗುತ್ತಪ್ಪ ಕುರಿಗಳಿಗೆ? ಏನ್ ಮೇವು ಸಿಗುತ್ತೆ ಇಲ್ಲಿ? ಯಾವೂರು ನಿಮ್ದು? ಏನ್ ತೆಲುಗಲ್ಲೇ ಮಾತಾಡಿ. ಯಾವೂರು? ಕುರುಪಲ್ಲಿ. ಮೇವೆಲ್ಲ ಏನ್ ಮಾಡ್ತೀಯ ಅದಕ್ಕೆ? ಮೇವು
ಕೊಸ್ಲು ಏం చేస్తావు? కొసులు మేపేం వేస్తావు గొర్రెలకే?
ಎಲ್ಲಿದೆ ಮೇವು ಇಲ್ಲಿ? ಈ ಹುಲ್ಲೆಲ್ಲಿ ತಿಂದ ಅದು ಚೆನ್ನಾಗಿರ್ತದ? ಹಾ?
స్వామి, ఎక్కడ జాగ ఉంటే కదా, ఎక్కడ జాగ లేదు స్వామి, ఇదే
ಹಾ. ಹಾ.
ಯಾವೊಂದು
ಎಣ್ಣೆ ಎಣ್ಣೆ ಲಿಂಕ ಸಾಕೊಂಡ್ರೆ గొర్రెలు మీరు
సద్దోళ్ళు ఉన్నాయి.
అవును, ఇక్కడైనా మేపేది.
ಇಲ್ಲಿ ಏನು ಸಿಗುತ್ತೆ ಅವರಿಗೆ ಮೇವು? ಇಲ್ಲಿ ಏನಿದೆ ಇಲ್ಲಿ? ಹಸಿ ಹುಲ್ಲು ಇಲ್ಲ ಅವರಿಗೆ.
అంతే ఉంటుంది.
ನಿಮ್ದು ಎಷ್ಟು ಇದೆ?
ಸರ್, ಒಂದು ಹತ್ತು ಸಾವಿರ ಇದೆ ಸರ್.
ಎಷ್ಟು ಈ ಊರ್ನಲ್ಲಿ?
ಹತ್ತು ಸಾವಿರ ಇದೆ. ಹ್ಞೂ ಸರ್. ನೋಡಿ ಸರ್, ಇದು ಇಲ್ಲೇ ಇದ್ದವ್ರು ನೋಡಿ.
ಹ? ಎಲ್ಲ ಇಲ್ಲೇ ಬಿಟ್ಟಿದಾರಾ?
ಯಾಕಂದ್ರೆ ಏಯ್ಟಿ ಫೈವ್ ಪರ್ಸೆಂಟ್ ನಾಯ್ಕ ಸರ್ ಇರೋದು, ಅದರಿಂದ ಜೀವನ ಮಾಡ್ತಾ ಇರೋದು ನಾವು.
ಹ್ಮ್.
ಸಂತಾನ ವೃದ್ಧಿ ಆಗ್ತಾ ಇರ್ತದೆ, ಮಾರಲ್ಲ ಅವರು. ವರ್ಷಕ್ಕೆ ಎರಡು ಕರು, ಎರಡು ಮರಿ ಆಗ್ತದೆ ಒಂದು ಇದು. ಅದು ಇನ್ಕ್ರೀಸ್ ಮಾಡ್ತಾ ಇರ್ತಾರೆ. ವರ್ಷಕ್ಕೆ ಯಾವಾಗ ಬಕ್ರೀದು ಇಲ್ಲಾಂದ್ರೆ ರಂಜಾನೋ ಯುಗಾದಿ ಹಬ್ಬಕ್ಕೆ ಇಲ್ಲ ಗಣೇಶನ ಹಬ್ಬಕ್ಕೆ ಒಂದು ಹತ್ತು ಕುರಿನೋ ಇಪ್ಪತ್ತು ಕುರಿನೋ ಪಟ್ಲಿ ಮಾರಕ್ ಬರ್ತಾರೆ.
ಏ, ಸಂತೆಗೆ ಹೋಗಿ ಬರ್ತಾರೆ.
ಸಂತೆ ಸಂತೆಗೂ ಮಾರ್ತಾರೆ, ಇಲ್ಲಾಂದ್ರೆ ಊರುಗಳಿಗೂ ಬರ್ತಾರೆ ಅವರು.
ಹ್ಮ್. ಇಲ್ಲೇ ಇಲ್ಲೇ ಬರ್ತಾರೆ ಸರ್. ಇಲ್ಲೇ ಬರ್ತಾರಾ?
ಊರುಗಳಿಗೂ ಬರ್ತಾರೆ.
ಏನ್ ರೇಟ್ ಹೋಗುತ್ತಪ್ಪ ಈಗ? ಇವೆಲ್ಲ ಅದೇ
ಒಂದು ಕುರಿ ಒಂದು ಕುರಿ ಇರ್ತವ ನಾವು ಮಾರೋರು ಏಳ್ನೂರ ಐವತ್ತು ಎಂಟ್ನೂರು ರೂಪಾಯಿ ಮಾರ್ತಾರೆ.
ನಾಲ್ಕು ಸಾವಿರ ಐದು ಸಾವಿರ ಸರ್.
ನಾವು ಈಗ ಇವ್ರು ಮಾರೋರು
ಇವ್ರ ಹತ್ರ ಐನೂರು ರೂಪಾಯಿ, ಇಲ್ಲ ಮುನ್ನೂರ ಐವತ್ತು, ನಾನ್ನೂರು ರೂಪಾಯಿ ಮೇಲೆ.
ಐನೂರು ರೂಪಾಯಿ ಬೀಳಲ್ಲ, ನಾನೂರ ಐವತ್ತು ರೂಪಾಯಿ.
ಅಷ್ಟೇ ಕೆ ಜಿ ಲೆಕ್ಕ. ಈಗ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಬರುತ್ತೆ ಅಂದ್ರೆ ಇಂಟು ನಾನ್ನೂರ ಐವತ್ತು ರೂಪಾಯಿ. ಬಟ್ ಇದೇನು ಮೇವೇ ಇಲ್ವಲ್ರಿ? ನೀವೇನ್ ಬೇರೆ ಏನ್ ಕೊಡ್ತೀವಿ? ಹುರುಳಿ ಕೊಡ್ತೀರಾ ಅಥವಾ ಏನು ಬೇರೆ ಮೇ ಬೇರೆ ಹುಲ್ ತಿಂದು ಹೆಂಗಿರ್ತದ?
ಪಟ್ಕೊಂಡ ಪಟ್ಲಾ
ಎತ್ಕೊಡ್ರೆ ನೀವ್ ಎತ್ಬೇಕಾ ಅಷ್ಟೇ.
ಇಪ್ಪತ್ತು ಕೆಜಿ ಒಳಗಡೆ ಬರುತ್ತೆ. ಇಲ್ಲ, ಇಪ್ಪತ್ತು ಕೆಜಿ
ಇದು ಇವನೊಂದು ಇಪ್ಪತ್ತು ಕೆಜಿ ಮೇಲೆ ಮಾರ್ಬಿಡ್ತಾರೆ ಅವರು. ಇಪ್ಪತ್ತು ಇಪ್ಪತ್ತೈದು ಕೆಜಿ ಮೂವತ್ತು.
ಇಪ್ಪತ್ತೈದು ಮೂವತ್ತು. ಸ್ಕೂಲುಗಳು ಓಪನ್ ಆದಾಗ ಫೀಸ್ಗಳು ಕಟ್ಬೇಕಲ್ಲ, ಮನೆಯಲ್ಲಿ ಏನಾದ್ರೂ
ಏನು ಬೇರೆ ಮೇವು ಏನು ರಮೇಶ್? ಬರೀ ಹುಲ್ಲು ಗಟ್ಟಿ ಆಗ್ತಾವ, ಮಾಂಸ ಬರ್ತವೆ.
ಬರುತ್ತೆ ಸರ್, ಬಟ್ it takes time sir. ನಾವು ಫೀಡ್ ಕೊಟ್ಟರೆ ಬೇಗ ಬರುತ್ತೆ. ಪ್ರೋಟೀನ್ ಕೊಟ್ಟರೆ ಫೀಡ್ ಅಥವಾ
ನೀವು ಮನೇಲಿ ಏನು ಕೊಡ್ತೀರಿ ಇದಕ್ಕೆ ಫೀಡ್? ಏನು ಕೊಡಲ್ಲ?
ಏನು ಕೊಡಲ್ಲ ಸರ್. ಬೆಳಗ್ಗೆ ಎದ್ದು ಮೇವಿಗೆ ಬಂದು ಇಲ್ಲಿ ಮೇಯ್ಸ್ಕೊಂಡು ಹೋದ್ರೆ ತಾಯಿ ಗಾಡಿಯಲ್ಲಿ ಹಾಕ್ತಾರೆ ಅಷ್ಟೇ. ಬೆಳಗ್ಗೆ ಬೆಳಗ್ಗೆ ಬರ್ತಾರೆ. ಮತ್ತು ತೋಟಗಳ ಹತ್ರ ಏನಾನ ಸೀಮುಲ್ಲು ಅದೇನೋ ಉಳ್ಕೊಂಡಿದ್ರೆ ಅದನ್ನ ಕತ್ತರಿಗೆ ಹಾಕ್ಬಿಟ್ಟು ಸ್ವಲ್ಪ ಹಾಕ್ತಾರೆ. ಈ ಉರ್ಲಿ ಕಾಲ ಹೋಗ್ತದಲ್ಲ, ಉರ್ಲಿ, ಈಗ ಉರ್ಲಿ ಇದು ಮಾಡ್ತೀವಿ. ಹೊಲ ಬಿತ್ತನೆ ಮಾಡಿದ್ಮೇಲೆ ಈ ಅವರೇ ಕಡ್ಡಿ ಏನಾರು ಸಿಕ್ಕಿದ್ರೆ ಅದನ್ನು ಕುರಿಗಳಿದ್ರೆ ಅದನ್ನ ಕಟ್ ಮಾಡಿ ಹಾಕ್ಕೊಂತೀವಿ. ಯಾವಾಗ ಬೇ ಇದು ಆ, ಸಂಕ್ರಾಂತಿಯಲ್ಲಿ ಒಂದು ಎರಡು ತಿಂಗಳು ಮೇವು ಸಿಗ್ತದೆ ಅಷ್ಟೇ. ಇಲ್ಲಾಂದ್ರೆ ಇದೇ ಫೀಡಲ್ಲೇ ಮೇವು.
ಬೇಸಿಗೆಲ್ಲ ಎಲ್ಲ ಹೆಂಗ್ ಮಾಡ್ತೀರಾ ನೀವು? ಬೇಸಿಗೆ ಹುಲ್ಲು ಇಲ್ವಲ್ಲ, ಇಲ್ಲಿ ಎಲ್ಲ ಒಣಗೋಗ್ಬಿಡುತ್ತೆ ಇವೆಲ್ಲ.
ಬೇಸಿಗೆಯಲ್ಲಿ ಏನು ಮಾಡೋಕ್ಕಾಗಲ್ಲ, ಅದೇ ಹೇಳ್ತಾರದು. ಈ ಬಣ್ಣನ್ನೇ ತಿನ್ಕೊಂಡು ಬೆಳ್ತಾ ಹೋಗೋದು. ತಿಂತಾರೆ.
ಸ್ಕೆಚ್ ಮಾಡೋಕ್ಕೇನಪ್ಪ ನಿಮಗೆ? ಯಾರು ವಿಲೇಜ್ ಅಕೌಂಟೆಂಟ್? ಯಾಕೆ ಸ್ಕೆಚ್ ಮಾಡೋದು ಗೊತ್ತಿಲ್ವಾ? ಹಾಂ, ಏನು ಕೆಲಸ ಬೆಳಗ್ಗೆ ಎಣ್ಣೆ ಎಣ್ಣೆ ಇರ್ತೀನಿ, ಏನು ಮಾಡ್ತೀರಾ? ಏನು ದಿಶಾಂಕ ದಿಶಾಂಕ ನೋಡಿ ನೀವು ಯಾರು? ಸರ್ವೆ ಇದು get the sketch then at least ಹೆಂಗಿದೆ ಏನು ಅಂತ. Whatever it is, you know, whatever it is, I've told you one week ago, at least you should have, ಹೆಂಗೆ, where do you get the idea? ಹೆಂಗೆ ಸಿಗುತ್ತೆ ನಿಮ್ಗೆ ಐಡಿಯಾ? ಈ ಡಿಸೈನ್ ನೋಡೋಕೆ ಹೆಂಗೆ ಗೊತ್ತಾಗುತ್ತೆ? ಈ ತೋರಿಸಿ ದಿಶಾಂಕ ಏನಿದೆ? ಇಲ್ಲಿದೇನಾ? ನಮ್ಮ ರಮೇಶ್ ಗೊತ್ತಿರುತ್ತೆ. ನಲ್ಲೂರು
ಆಮೇಲೆ ಇನ್ನೊಂದು ಮೊದಲು ನಾಟಿ
ರಮೇಶ್, ಯಾವ ತಳಿ ಇದು? ಡೆಕ್ಕನಿ. ನಲ್ಲೂರಲ್ಲ, ಕ್ರಾಸ್ ಇದು. ಯಾವುದು? ಎಷ್ಟು ಕೆಜಿ ಇರುತ್ತೆ ಒಂದೊಂದು ಈಗ?
ಸರ್, ಐದು ಕೆ ಜಿಯಿಂದ ಹಿಡಿದು ಕರೆಕ್ಟಾಗಿ ಬಂದಿದೆ ಅಂದ್ರೆ ಮೂವತ್ತೈದು ಎನ್ನೆಲ್ಲ ಇಂದ ಬಂದೆ ನಾಲ್ಕು ತಿಂಗಳ ಸರ್, ನಾಲ್ಕೈದು ತಿಂಗಳು.
ಎಷ್ಟು ತಿಂಗಳಾಗುತ್ತೆ ವರ್ಷ ಆಗಿದೆಯಾ? ವರ್ಷ ಆಗಿಲ್ಲ.
ಇಲ್ಲ.
ವರ್ಷ ಆಗಿದೆ. ಇವರೇ ಸಾಕಿದ್ದಾರೆ. ಮತ್ತೆ ಎಲ್ಲಿ ಎಲ್ಲಿ ಅಲ್ಲಿಗೆ
ಹೊಟ್ಟೆಗೆ ಏನು ತಿಂದೆ ಅಂತ.
ಶೆಡ್ ಎಲ್ಲ ಮಾಡ್ಕೊಂಡವ್ರಾ? ಎಲ್ಲಿ ಎಲ್ಲಿ ಹಾಕ್ತಾರೆ?
ಏನಕ್ಕೆ ಶೆಡ್ ಮಾಡಕ್ಕೆ? ಇದು ಹಸು ಹಸು ಶೆಡ್, ಹಸುಗೂ ಮತ್ತು ಕುರಿ ಶೆಡ್ ಮಾಡಕ್ಕೇನೆ ಅವಕಾಶ ಇದೆ, ನರೇಗಲ್ಲಿ ಮಾಡಿಸ್ಕೊಡಿ.
ಸರ್, ನರೇಗಾ ಮಾಡಿಸ್ಕೊಂಡು ನಾನು ಆಗ್ತೇನೆ ಸರ್ ನಮ್ಗೆ.
ಹಾ, ಎಲ್ಲಿ ನಿಮ್ಮ ಇವ್ರು ಪಿ ಡಿ ಎಲ್ಲಿ? ಇವ ಇಲ್ವಾ ಅಲ್ಲಿ?
ಇದ್ದಾರೆ ಸರ್.
ಹೋಗೋಣ ಬನ್ನಿ ಅಲ್ಲಿ.